ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕ್ಷೇತ್ರದಲ್ಲಿ ತಲೆ ಎತ್ಕೊಂಡು ಓಡಾಡಲಿಕ್ಕೆ ಆಗ್ತಾ ಇಲ್ಲ. ಕರ್ನಾಟಕದ ಪಾಲಿಗೆ ಕಾಂಗ್ರೆಸ್ ಸರ್ಕಾರ ಸತ್ತು ಮಲಗಿದೆ. ತುಮಕೂರಿನಲ್ಲಿ ಬಿಜೆಪಿ ಶಾಸಕ ಸುರೇಶ್ ಗೌಡ ವಾಗ್ದಾಳಿ. ಸಿದ್ದರಾಮಯ್ಯ ಕಾಂಗ್ರೆಸ್ನ ಶಾಸಕರನ್ನು ಸಭೆ ಕರೆದಿದ್ದಾರೆ. ಕಾಂಗ್ರೆಸ್ನವರೇ ಕರ್ನಾಟಕವನ್ನು ಆಳ್ತಾ ಇದ್ದಾರೆ ಅನ್ನೋ ಹಾಗೆ ಕರೆದಿದ್ದಾರೆ. ಎಲ್ಲ ಶಾಸಕರನ್ನು ಸಭೆಗೆ ಕರೆಯಬೇಕಿತ್ತು. ಏನ್ ಬರೀ ಕಾಂಗ್ರೆಸ್ನವರನ್ನೇ ಕರೆದಿರೋದು? ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂದ್ರೆ ಎಲ್ಲ ಶಾಸಕರನ್ನು ಕರೆದು ಅನುದಾನ ಕೊಡುವುದರ ಬಗ್ಗೆ ಮಾತನಾಡಬೇಕಿತ್ತು. ಸಿದ್ದರಾಮಯ್ಯ ಈ ರೀತಿಯ ತಾರತಮ್ಯ ಯಾಕೆ ಮಾಡುತ್ತಿದ್ದಾರೆ ಎಂದು ಗೊತ್ತಾಗುತ್ತಿಲ್ಲ ಎಂದು ಕಿಡಿಕಾರಿದರು.
ಸಿದ್ದರಾಮಯ್ಯನವರು ಶಾಸಕರನ್ನ ಕರೆದವ್ರೆ, ಬರೀ ಕಾಂಗ್ರೆಸ್ನವರೇ ಕರ್ನಾಟಕವನ್ನ ಆಳ್ತಾ ಇರೋ ತರ ಕರೆದವ್ರೆ. ಎಲ್ಲ ಶಾಸಕರನ್ನು ಕರಿಬೇಕಾಯ್ತು. ಏನ್ ಬರೀ ಕಾಂಗ್ರೆಸ್ನವ್ರನ್ನೇ ಕರೆದಿರೋದು? ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಶಾಸಕರನ್ನು ಕರೆದು ಅನುದಾನ ಕೊಡೋದ್ರ ಬಗ್ಗೆ ಮಾತಾಡ್ಬೇಕಾಯ್ತು. ಈ ತಾರತಮ್ಯನ ಈ ಸಿದ್ದರಾಮಯ್ಯನಿಗೆ ಯಾಕೋ ಹೋಗೋ ಕಾಲದಲ್ಲಿ ಏನೋ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂತ ಹೇಳ್ತಾರಲ್ಲ, ಹಂಗೆ ಸಿದ್ದರಾಮಯ್ಯನ ಕೇಡ್ಗಾಲಕ್ಕೆ ಇಳಿಯೋ ಕಾಲದಲ್ಲಿ ಈ ರೀತಿ ಆರೋಪಗಳನ್ನ ತಗೊಳ್ತಿದ್ದಾರೆ. 50 ಕೋಟಿ ರೂಪಾಯಿ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೂ ತಾರತಮ್ಯ ಮಾಡ್ತು ಅಂದ್ರೆ ಅಸೆಂಬ್ಲಿಲಂತೂ ನಾವಂತೂ ನಮ್ಮ ಅಶೋಕ್ ಅವ್ರಿಗೆ ಹೇಳಿದ್ದೇವೆ, ಈ ಸಲ ಅಸೆಂಬ್ಲಿ ನಡೆಯಕ್ಕೆ ಬಿಡಬಾರ್ದು. 50 ಲಕ್ಷ ಅನುದಾನ, 50 ಕೋಟಿ ಎಲ್ಲರಿಗೂ ಏನ್ ಕೊಟ್ಟಿದ್ದಾರೆ ಅದು ಸಮಾನವಾಗಿ ಹಂಚ್ಬೇಕು. ಅದು ಬಡ್ಜೆಟ್ ಬುಕ್ಕಲ್ಲೂ ಘೋಷಣೆ ಆಗಿದೆ. ಅದೇನಾದ್ರು ಕೊಟ್ಟಿಲ್ಲ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಅಸೆಂಬ್ಲಿ ನಡೆಯಕ್ಕೆ ಬಿಡಲ್ಲ. ಏನು ಕಾಂಗ್ರೆಸ್ಸೇ ಸತ್ತೋಗಿದೆ ಅಂತ ಹೇಳಿದ್ನಲ್ರಿ. ಕರ್ನಾಟಕದ ಪಾಲಿಗೆ ಕಾಂಗ್ರೆಸ್ ಸರ್ಕಾರ ಸತ್ತು ಮಲಗಿದೆ. ಬರೀ ಪೇಪರ್ ಮೇಲಿದೆ, ಹಣನೂ ಇಲ್ಲ ಏನೂ ಇಲ್ಲ. ಸುಮ್ಮನೆ ಮೀಟಿಂಗ್ ಮಾಡಿ ತಿಪ್ಪೆ ಸಾರಿಸ್ತವ್ರೆ. ಈಗ DK Shivakumar ನಾನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ, ಸಿದ್ದರಾಮಯ್ಯ ನಾನೇ ಉಳ್ಕೋಬೇಕು ಅಂತ, ಅದ್ರ ಮಧ್ಯೆ ಮಲ್ಲಿಕಾರ್ಜುನ್ ಖರ್ಗೆ ನಾನ್ ಬರ್ತೀನಿ ಅಂತ ಕೂತಿದ್ದಾರೆ. ಇದು 3 ಬಾಗ್ಲ 10 ಬಾಗ್ಲ ಕೂತಿದೆ ಕಾಂಗ್ರೆಸ್. ಕಾಂಗ್ರೆಸ್ನ ಜನ ಇವತ್ತು ಎಲೆಕ್ಷನ್ಗೆ ಹೋದ್ರು 150 ಸೀಟ್ ಬಿಜೆಪಿ ಬರುತ್ತೆ. ಭ್ರಮೇಲಿದ್ದಾರೆ. ಅವ್ರ ಮುಸುರಿ ನೋಡ್ಕೊಂತೇಳಿ ಕನ್ನಡಿಲಿ ಹೋಗಿ ಅವ್ರ ಯೋಗ್ಯತೆ ಗೊತ್ತಾಗುತ್ತೆ. ಸುಮ್ಮನೆ ಸಮಾವೇಶ, ಸಾಧನೆ ಸಮಾವೇಶ, ಏನ್ ಸಾಧನೆ ಮಾಡಿದ್ದಾರೆ ಅಂತ ಸಮಾವೇಶ ಮಾಡ್ತಾರ್ರಿ. 5 ರೂಪಾಯಿ ಹಣ ಕೊಟ್ಟಿಲ್ಲ, 1 ರೂಪಾಯಿ ಕೆಲಸ ಆಗಿಲ್ಲ, ಕ್ಷೇತ್ರಕ್ಕೆ ಮುಖ ಇಟ್ಕೊಂಡು ತಿರ್ಗಕ್ಕಾಗ್ತಿಲ್ಲ ನಾವೆಲ್ಲ. ಇಂಥ ದರಿದ್ರ ಸರ್ಕಾರ ನನ್ನ ಜೀವನದಲ್ಲೂ ನೋಡಿರ್ಲಿಲ್ಲ. ಧನ್ಯವಾದಗಳು.